ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, DVG ಅವರು ಒಂದು ಮಾತು ಹೇಳ್ತಾರೆ, ನಿನ್ನ ನೀಂ ತಿದ್ದಿಕೋ ಜಗವ ತಿದ್ದುವುದಿರಲಿ ಎಂದು. ಅಂದ್ರೆ ಈ ಜಗತ್ತನ್ನ ಬದಲಾಯಿಸೋಕೆ ಪ್ರತಿಕ್ಷಣವೂ ನಾವೆಲ್ಲರೂ ಪ್ರಯತ್ನಿಸುತ್ತಲೇ ಇರುತ್ತೇವೆ. ಆದರೆ ನಮ್ಮನ್ನು ನಾವು ಬದಲಾಯಿಸಿಕೊಳ್ಬೇಕು, ಆಗ ಜಗತ್ತು ಬದಲಾಗುತ್ತೆ ಅನ್ನೋ ಮನೋಭಾವದವರು ಅತಿ ವಿರಳವೇ. ಬರೀ ಹುಂಬತನದಲ್ಲೇ ಬದುಕು ಸವೆಸುವ ನಮ್ಮೆಲ್ಲರಿಗೂ ಆತ್ಮಸಾಕ್ಷಿಯಂತೂ ಕಾಡುತ್ತಲೇ ಇರುತ್ತೆ, ನೀನೇನೋ ಸಭ್ಯಸ್ಥನ ಅಂತ. ಈ ಪ್ರಶ್ನೆಗೆ ಉತ್ತರ ಹುಡುಕಿದವರು ಎಷ್ಟು ಮಂದಿಯೋ ತಿಳಿಯಲಾರದ್ದು. ಅಂತೂ ಈ ಮಾಯೆಯೊಳಗೆ ಅವಿತುಕೊಂಡಿರುವ ಈ ಮನುಷ್ಯ ಅನ್ನೋ ಜೀವಿಗೆ ಏನಿದ್ದರೂ ಏನೂ ಇಲ್ಲದ ಭಿಕಾರಿ ಇದ್ದಂತೆ. ವೇದದಲ್ಲೂ ಇದನ್ನೇ ಹೇಳುತ್ತೆ. ಮನುಷ್ಯನ ಗುಣಗಳಲ್ಲಿ ಪ್ರಮುಖವಾಗಿ 4 ಮನಸ್ಥಿತಿಯುಳ್ಳ ಜನರಿರ್ತಾರೆ ಎಂದಿದೆ. ಅಲ್ಲದೆ ಅನುಕ್ಷಣವೂ ನಮ್ಮ ಬದುಕು ಹೇಗೆ ಬದಲಾಯಿಸಿಕೊಳ್ಳಬೇಕು, ನಿಜವಾಗಿಯೂ ಆನಂದದಿಂದ ಬದುಕುವುದು ಹೇಗೆ, ಅದಕ್ಕಾಗಿ ನಾವೇನು ಮಾಡಬೇಕು ಅನ್ನೋದನ್ನು ತಿಳಿಸುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಒಂದು ಸ್ಪಷ್ಟವಾದ ಉತ್ತರವನ್ನು ತಿಳಿದುಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ನಮ್ಮ ನಮ್ಮ ಮನೆಗಳಿಂದಲೇ ನಾವು ಶುರು ಮಾಡೋಣ. ನಾವು ವಾಸಿಸುವ ಮನೆ ಮನೆ ಎನಿಸಿಕೊಳ್ಳುವುದು ಯಾವಾಗ? ನಮ್ಮ ಸಂಬಂಧಿಕರಿಗೆ, ಸ್ನೇಹಿತರಿಗೆ, ನಮ್ಮ ಪರಿಚಯ ಇಲ್ಲದವರಿಗೂ ಕೂಡ ನಮ್ಮ ಮನೆಗೆ ಬಂದು ಹೋಗಬೇಕು ಎಂಬ ಭಾವನೆ ಬಂದಾಗ ಆ ಭಾವನೆ ಬರೋದು ಹೇಗೆ? ತಾವು ಮಾತ್ರ ಬದುಕಬೇಕು ಅನ್ನುವುದು ಸ್ವಾರ್ಥ, ಸಮಾಜದ ಎಲ್ಲರೂ ಬದುಕಬೇಕು ಎನ್ನುವುದು ನಿಸ್ವಾರ್ಥ. ಒಂದು ಮನೆ ಎಂದ ಮೇಲೆ ಅಲ್ಲಿ ಗೃಹಿಣಿ ಇರಬೇಕು, ಮನೆಯಲ್ಲಿ ಮನೆ ಮಂದಿ ಬೇಕು, ಅನುಭವ ಇರುವ ವಯಸ್ಸಾದ ಹಿರಿಯರಿರಬೇಕು, ಮನೆಗೆ ಸುಸಂಸ್ಕೃತರಾದ ಜನ ಬಂದು ಹೋಗಬೇಕು, ಬಂದವರಿಗೆ ಖುಷಿಯಾಗುವಂತೆ ಮನೆಯವರು ನಡೆದುಕೊಳ್ಬೇಕು, ನಮ್ಮನ್ನ ನಂಬಿದ ಸೇವಕರು, ಪ್ರಾಣಿಗಳ ಬದುಕು ಸುಖವಾಗಬೇಕು. ಅಷ್ಟಾಗಬೇಕಾದ್ರೆ ನಮಗೆ ತಿಳುವಳಿಕೆಯೂ ಇರಬೇಕು, ದಯಾಭಾವ, ಸಂಸ್ಕೃತಿ ನಮ್ಮದಾಗಬೇಕು, ಒಂದಿಷ್ಟು ವಿದ್ಯೆ ವಿಚಾರಗಳು ತಿಳಿದಿರಬೇಕು. ಏನೂ ಇಲ್ಲದೆ ಅಜ್ಞಾನ ತುಂಬಿರುವವರಾದರೆ, ಹಣವೊಂದನ್ನೇ ಕೊಡುವ ಮನೋಭಾವದವರಾದರೆ, ಮನೆಗೆ ಬಂದ ಬಂಧುಗಳಿಗೆ ನೀರು ಕೂಡ ಕೊಡಲು ಹಿಂದೆ ಮುಂದೆ ನೋಡುವವರಾದರೆ ನಾವಿರುವ ಮನೆ ಮನೆಯಲ್ಲ, ಅದು ಸ್ಮಶಾನ. ನಮಗೊಂದಿಷ್ಟು ವಿಚಾರಗಳು ತಿಳಿದಿರ್ತಾವೆ, ಎಲ್ಲವನ್ನು ತಿಳಿಯಲಂತೂ ಸಾಧ್ಯವೇ ಇಲ್ಲ. ನಮ್ಮಂತಹ ಅಥವಾ ನಮಗಿಂತ ಹೆಚ್ಚಿಗೆ ತಿಳಿದವರಂತೂ ಇದ್ದೇ ಇರ್ತಾರೆ. ವಿದ್ವಾಂಸರು, ಜ್ಞಾನಿಗಳು ಮನೆಗೆ ಬಂದಾಗ ಅವರಿಂದ ಜ್ಞಾನವನ್ನು ಪಡೆಯುವುದು, ಅವರೊಂದಿಗೆ ವಿಚಾರ ವಿನಿಮಯವನ್ನ ಮಾಡಿಕೊಳ್ಳುವುದು ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವ ಕ್ರಮ. ಹಾಗೆ ಮನೆಗೆ ಬಂದವರನ್ನ ಸತ್ಕರಿಸಿ ಅವರಿಂದ ಜ್ಞಾನವನ್ನು ಹಂಚಿಕೊಳ್ಳುವ ಕ್ರಮವೇ ಅತಿಥಿ ಯಜ್ಞ. ಹಾಗಾದ್ರೆ ಅತಿಥಿ ಯಜ್ಞ ಅಂದ್ರೇನು? ಬದುಕಿನ ವ್ಯವಹಾರಗಳ ಜ್ಞಾನವು ಇದರಿಂದಲೇ ಆಗುತ್ತದೆ. ಒಂದು ಸುಮಧುರವಾದ ಬಾಂಧವ್ಯವು ಬೆಳೆಯುತ್ತದೆ. ನಮ್ಮ ತಿಳುವಳಿಕೆಯು ಹೆಚ್ಚಿ ಲೋಕಾನುಭವ ನಮಗಾಗತ್ತೆ. ಮನೆಗೆ ಬಂದ ಯಾರೇ ಆಗಲಿ ಅವರನ್ನ ಸತ್ಕರಿಸುವಾಗ ನಮ್ಮ ಮನಸ್ಸು ಕೂಡ ಪರಿಶುದ್ಧವಾಗಿರಬೇಕು, ಅವರ ಮೇಲೆ ಗೌರವ ಇರಬೇಕು, ಸ್ನೇಹಮಯ ವಾತಾವರಣ ಬೇಕು. ಆ ವಿಚಾರವನ್ನ ತಿಳಿಸಿಕೊಡುವ, ಅವರಿಂದ ಲೋಕಾನುಭವ ಪಡೆದುಕೊಳ್ಳುವ ಕ್ರಮವೇ ಅತಿಥಿ ಯಜ್ಞ ಎಂದಾಗತ್ತೆ. ಒಂದು ಮನೆಗೆ ಕರೆದಾಗ ಬರುವವರು, ಕರೆಯದೆ ಬರುವವರು ಎಲ್ಲರೂ ಇರ್ತಾರೆ. ಸುಸಂಸ್ಕೃತರ ಮಟ್ಟದಲ್ಲಿ ಕರೆಯದೆ ಬರುವವರು ಅತಿಥಿಗಳು.
ಕರೆದಾಗ ಬರುವವರು ಅಭ್ಯಾಗತರು. ವೇದದ ಪ್ರಕಾರ ಅತಿಥಿಗಳಿಗೆ ಹೆಚ್ಚಿನ ಸತ್ಕಾರ ಸಲ್ಲಬೇಕು ಎಂದಿದೆ. ಇಲ್ಲಿ 4 ಬಗೆಯ ಜನಗಳಿರ್ತಾರಂತೆ. ನಮ್ಮ ಕಷ್ಟಕಾಲದಲ್ಲಿ ಸಹಾಯ ಮಾಡುವವರು, ಕಷ್ಟಕಾಲದಲ್ಲಿ ಮರೆಯಾಗುವವರು, ಕಷ್ಟಕಾಲದಲ್ಲಿದ್ದಾಗ ನಮ್ಮನ್ನ ಹರಿದು ತಿನ್ನಲು ನೋಡುವವರು, ನಮ್ಮನ್ನ ಕಷ್ಟಕ್ಕೆ ದೂಡುವವರು ಇರ್ತಾರೆ. ಅದರಲ್ಲಿ ನಾವು ಯಾವ ಗುಂಪಿನವರು ಅದು ನಮ್ಮ ಆತ್ಮಸಾಕ್ಷಿಗೆ ಬಿಟ್ಟ ವಿಚಾರ. ಮನುಷ್ಯರಿಗೆ ಎಲ್ಲಕ್ಕಿಂತ ಹೆಚ್ಚು ಪುಣ್ಯ ತಂದುಕೊಡುವ ಕೆಲಸ ಯಾವುದು? ವಿದ್ಯೆ ಮತ್ತು ಅನ್ನದಾನಗಳು ಸರ್ವಶ್ರೇಷ್ಠ ಎಂದಿದೆ. ಹಸಿದವರಿಗೆ, ಅಗತ್ಯ ಇರುವವರಿಗೆ ಒಂದು ತುತ್ತು ಅನ್ನ ಹಾಕುವುದು ನಮ್ಮ ಕರ್ತವ್ಯ ಮತ್ತು ನಮ್ಮ ಸಂಸ್ಕೃತಿ. ಬಲಿ ಎಂದರೆ ಅನ್ನ. ಅನ್ನದಾನದ ಮಹತ್ವವನ್ನು ತಿಳಿಸುವುದೇ ಬಲಿ ವೈಶ್ವ ದೇವ ಯಜ್ಞ ಅಂತ. ಎಂದೋ ಒಂದು ದಿನ ಯಾರಿಗೋ ಅನ್ನದಾನ ಮಾಡುವುದಲ್ಲ. ಯಾರಿಗೆ ಕಷ್ಟ ಇದೆಯೋ, ಯಾರು ದುರ್ಬಲರೋ, ಯಾರಿಗೆ ತಮ್ಮ ಅನ್ನ ತಾವೇ ಸಂಪಾದಿಸುವ ಶಕ್ತಿ ಇಲ್ಲವೋ ಅಂಥವರಿಗೆ ನಮ್ಮ ಕೈಲಾದಷ್ಟು ಮಾಡುತ್ತಲೇ ಇರುವುದು ಅನ್ನದಾನ. ಅದು ಮನೆಗೆ ಬಂದವರಿಗಿರಬಹುದು, ಪ್ರಾಣಿ ಪಕ್ಷಿಗಳಿಗಿರಬಹುದು, ಯಾರಿಗೆ ಅಗತ್ಯ ಇದೆಯೋ ಅವರಿಗೆ ಬದುಕಿನಲ್ಲಿ ಎಲ್ಲಕ್ಕಿಂತ ಹೆಚ್ಚು ಪುಣ್ಯ ತಂದುಕೊಡುವುದು ಅನ್ನದಾನವೇ. ಬಡವ, ದುರ್ಬಲ ಪ್ರಾಣಿಗಳ ಬದುಕಿಗೆ ನಮ್ಮ ಕೈಲಾದ ಸೇವೆ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗತ್ತೆ. ಎಲ್ಲಕ್ಕಿಂತ ಹೆಚ್ಚು ಪಾಪ ಕೊಡುವುದು ಬಡತನ, ದುರ್ಬಲ ಮತ್ತು ಮೂಕ ಪ್ರಾಣಿಗಳು ನೋಯುವಂತೆ ನಡೆದುಕೊಂಡಾಗ, ಅವರನ್ನ ಹಿಂಸಿಸಿ ಅಥವಾ ಕೊಂದು ಅವರದನ್ನ ಕಿತ್ತುಕೊಂಡಾಗ. ಭಗವಂತ ನೋಡುವುದು ಕೂಡ ಇಂಥ ವಿಚಾರಗಳಲ್ಲಿ ನಾವು ಯಾವ ರೀತಿ ನಡೆದುಕೊಳ್ತೇವೆ ಎನ್ನುವುದರತ್ತ. ದೇವಸ್ಥಾನಕ್ಕೆ ಎಷ್ಟು ಸಲ ಸುತ್ತು ಬರ್ತೇವೆ, ಮಾಡಿದ ಪಾಪ ಪರಿಹಾರಕ್ಕೆ ಎಷ್ಟು ಕಾಣಿಕೆ ಹಾಕ್ತೇವೆ ಅನ್ನೋದಲ್ಲ. ನಾವು ದೇವರನ್ನ ಬೇಡಿಕೊಳ್ಬೇಕಾದ್ದು ಮಾಡಿದ ಪಾಪ ಪರಿಹಾರ ಮಾಡು ಎಂದಲ್ಲ, ಪಾಪ ಮಾಡದಿರುವ ಮನಸ್ಸನ್ನು ಕೊಡು ದೇವಾ ಎಂದು. ಅದರಂತೆ ನಡೆಯಲು ಮನಸ್ಸನ್ನು ಹದಗೊಳಿಸಿಕೊಳ್ಬೇಕಾದದ್ದು ಕೂಡ ನಮ್ಮ ಕರ್ತವ್ಯ. ಅದಕ್ಕಾಗಿ ನಾವೆಷ್ಟು ಪ್ರಯತ್ನ ಹಾಕುತ್ತೇವೋ ಅದನ್ನ ನೋಡುತ್ತಾನೆ ಭಗವಂತ. ನಾವು ಮಾತ್ರ ಬದುಕಿದರೆ ಸಾಲದು, ನಮ್ಮೊಂದಿಗೆ ಇತರರು ಬದುಕಬೇಕು. ಅದರಲ್ಲೂ ದುರ್ಬಲರು, ಪ್ರಾಣಿ ಪಕ್ಷಿಗಳು, ನಮ್ಮನ್ನು ಆಶ್ರಯಿಸಿದವರು, ಇವರನ್ನೆಲ್ಲ ನೋಡಿಕೊಳ್ಳುವುದು ಶಕ್ತಿ ಇದ್ದವರ ಕರ್ತವ್ಯ ಎನ್ನುತ್ತೆ ವೇದ. ಅಂಥವರನ್ನ ರಕ್ಷಿಸುವ, ಅವರಿಗೆ ಸಹಾಯ ಮಾಡುವ ಮಾನವೀಯ ಮುಖಗಳನ್ನೊಳಗೊಂಡ ನಾನಾ ವ್ಯವಸ್ಥೆಗಳನ್ನ, ರೀತಿಯನ್ನ ವೇದ ವಿವರಿಸಿದೆ. ಅದಕ್ಕಾಗಿಯೇ ಸಂಪತ್ತನ್ನು ಗಳಿಸುವಾಗ ನ್ಯಾಯವಾಗಿಯೇ ಗಳಿಸಬೇಕಂತೆ, ಗಳಿಸಿದ್ದನ್ನ ಕೊಡಬೇಕಾದವರಿಗೆ ನೋಡಿಕೊಡ್ಬೇಕಂತೆ, ಹಿಂಸೆ ಮಾಡಬಾರದಂತೆ, ದೇವರನ್ನ ನೆನೆದು ದಾನ ಮಾಡಬೇಕಂತೆ ಇತ್ಯಾದಿ ಕ್ರಮಗಳನ್ನು ಏನು ಮಾಡದ್ದರಿಂದ ಏನಾಗತ್ತೆ ಎನ್ನುವುದನ್ನು ವೇದ ನಮಗೆ ತಿಳಿಸಿಕೊಡುತ್ತೆ. ಇದೆಲ್ಲದಕ್ಕೂ ಮಾನವೀಯ ಗುಣಗಳು ಎನ್ನುತ್ತೇವೆ. ಯಾರಾದರೂ ಕ್ರೌರ್ಯದಿಂದ ನಡೆದುಕೊಂಡಾಗ, ಇನ್ನೊಬ್ಬರಿಗೆ ಅತೀವ ತೊಂದರೆ ಕೊಟ್ಟಾಗ, ಕಷ್ಟದಲ್ಲಿರುವವರನ್ನ ನೋಡಿ ಅದಕ್ಕೂ ತನಗೂ ಸಂಬಂಧವೇ ಇಲ್ಲ ಎಂದು ನಡೆಯುವವರನ್ನ ಕಂಡಾಗ ಅಮಾನವೀಯ ನಡವಳಿಕೆ ಎನ್ನುತ್ತೇವೆ. ಇನ್ನೊಬ್ಬರ ಕಷ್ಟ ಪ್ರಾಣಿಗಳಿಗೆ ಅರ್ಥ ಆಗೋದಿಲ್ಲ, ನಮಗೆ ಮಾತ್ರ ಅರ್ಥವಾಗುತ್ತೆ. ಇನ್ನೊಬ್ಬರು ಹಸಿದಿದ್ದರೆ ಅದು ನಮಗೆ ತಿಳಿಯುತ್ತೆ. ಇನ್ನೊಬ್ಬ ನೋವಿನಿಂದ ನರಳುತ್ತಿದ್ದರೆ, ಸಂಕಟ ಪಡುತ್ತಿದ್ದರೆ ಅವೆಲ್ಲವೂ ನಮಗೆ ಗೊತ್ತಾಗತ್ತೆ.
ಮತ್ತು ಅವುಗಳಲ್ಲಿ ಬಹಳಷ್ಟನ್ನ ಪರಿಹರಿಸುವ ಶಕ್ತಿ ಕೂಡ ನಮಗಿರುತ್ತೆ. ಇನ್ನೊಬ್ಬರ ದುಃಖ ಸಂಕಟಕ್ಕೆ ಸಾಂತ್ವನ ಹೇಳುವ, ಇನ್ನೊಬ್ಬರು ಹಸಿದಿದ್ದರೆ ಅವರಿಗೆ ಅನ್ನ ನೀಡುವ, ಒಬ್ಬ ಅಪಘಾತವಾಗಿ ನಡುದಾರಿಯಲ್ಲಿ ಬಿದ್ದಿದ್ದರೆ ಅವನನ್ನು ಆಸ್ಪತ್ರೆಗೆ ಸೇರಿಸುವ, ಒಂದು ಪ್ರಾಣಿ ಕಷ್ಟದಲ್ಲಿದ್ದರೆ ಅದನ್ನು ಕಾಪಾಡುವ ಎಲ್ಲ ಶಕ್ತಿಯು ನಮ್ಮಲ್ಲಿ ಒಬ್ಬರಲ್ಲದಿದ್ದರೆ ಒಬ್ಬರಿಗೆ ಇರುತ್ತೆ. ಅವೆಲ್ಲ ಇರುವುದರಿಂದಲೇ ನಾವು ಮನುಷ್ಯರು. ನಾವು ತಿಳಿದ ಜಗತ್ತಿನಲ್ಲಿ ನಮ್ಮ ಹೊರತು ಬೇರೆ ಜೀವಿಗಳಿಗೆ ಆ ಅದೃಷ್ಟ ಇಲ್ಲ. ಹಾಗಾಗಿ ಎಲ್ಲ ಪ್ರಾಣಿಗಿಂತಲೂ ಉತ್ತಮವಾಗಿ ಬದುಕುವ ಅನುಕೂಲ ನಮಗೆ ಮಾತ್ರ. ಅಂದರೆ ಮನುಷ್ಯರಿಗೆ ಅದರ ಸದುಪಯೋಗವಾದರೆ ಮಾತ್ರ ಬದುಕು ಸುಖ ಎನಿಸುತ್ತೆ. ಅವೆಲ್ಲವೂ ಜಗತ್ತಿನ ನಿಯಮಕ್ಕೆ ಪೂರಕ. ನಮ್ಮಲ್ಲಂತೂ ಒಳ್ಳೆಯ ಮತ್ತು ಕೆಟ್ಟ ಎರಡು ಬಗೆಯ ಗುಣಗಳಿರ್ತವೆ. ಕೆಟ್ಟದ್ದನ್ನು ಕಳೆದುಕೊಂಡು ಉತ್ತಮರಾಗಬೇಕಾದ್ದೇ ಮನುಷ್ಯನ ಲಕ್ಷಣ. ಹಾಗೆ ಸುಮ್ಮನೆ ಗಮನಿಸಿ ನೋಡಿ, ಪ್ರಾಣಿಗಳಲ್ಲಿ ಒಂದೊಂದು ಗುಣ ಪ್ರಧಾನವಾಗಿರುತ್ತೆ. ಸಿಂಹದ ಗುಣವನ್ನೇ ತೆಗೆದುಕೊಂಡ್ರೆ ಯಾವ ಸಿಂಹಗಳೇ ಆಗಲಿ ಅವುಗಳ ಧೈರ್ಯ, ಸಾಹಸ ಮನೋಭಾವ ಒಂದು ಕಡೆಯಾದರೆ ಅವು ನಡೆದುಕೊಳ್ಳುವ ರೀತಿ ಕೂಡ ಹೆಚ್ಚು ಕಡಿಮೆ ಒಂದೇ. ಅಂದರೆ ತನಗೆ ಹಸಿವಾದಾಗ ಆಕ್ರಮಣ ಮಾಡುತ್ತವೆ, ಹೊಟ್ಟೆ ತುಂಬಿದಾಗ ತನ್ನ ಪಕ್ಕದಲ್ಲೇ ಇದ್ದ ಪ್ರಾಣಿಯನ್ನ ನಿರ್ಲಕ್ಷಿಸಿ ವೀಕ್ಷಿಸುತ್ತವೆ. ಇನ್ನು ನಾಯಿಯ ಗುಣ ವಿಧೇಯತೆಯನ್ನ ಗಮನಿಸಬೇಕು. ತಾನು ಸಾಕಿದ ಯಜಮಾನನಿಗಾಗಿ ಬೊಗಳುವುದನ್ನು ಬಿಟ್ಟರೆ ಪ್ರಮುಖವಾದ ಬೇರೊಂದು ಕೆಲಸ ಅದಕ್ಕಿಲ್ಲ. ಮನೆಗೆ ಯಾರೇ ಬರಲಿ ಅದು ತನ್ನ ಕೆಲಸವನ್ನ ಮಾಡುತ್ತೆ. ತಲೆ ತಗ್ಗಿಸಿ ನಡೆಯುವುದೇ ಕುರಿಯ ಪ್ರಮುಖ ಗುಣ. ಹಾಗಾಗಿಯೇ ವಿಚಾರ ಮಾಡದೆ ತಲೆ ತಗ್ಗಿಸಿ ನಡೆಯುವವರನ್ನ ಕುರಿಗಳು ಎನ್ನುತ್ತೇವೆ. ಸಾಧುತ್ವವೇ ಹಸುವಿನ ಗುಣ. ಎಚ್ಚರದಿಂದ ಕದ್ದು ಬೇಟೆಯಾಡುವುದೇ ಬೆಕ್ಕಿನ ಗುಣ. ಹೇಳಿದ್ದಷ್ಟನ್ನ ಮಾಡುವುದು ಕತ್ತೆಯ ಗುಣ. ವಯ್ಯಾರ ಪ್ರದರ್ಶಿಸಿ ಒಲಿಸಿಕೊಳ್ಳುವುದು ನವಿಲಿನ ಗುಣ. ಅಪಾರವಾದ ಶಕ್ತಿ ಇದ್ದರೂ ತನ್ನ ಶಕ್ತಿಯ ಬಗ್ಗೆ ತಿಳಿಯದೆ ಗಾಂಭೀರ್ಯದಿಂದ ನಡೆದುಕೊಳ್ಳುವುದು ಆನೆಯ ಗುಣ. ಹೀಗೆ ಪ್ರತಿಯೊಂದು ಪ್ರಾಣಿಗೂ ತನ್ನದೇ ಆದ ಪ್ರಧಾನವಾದ ಒಂದೊಂದು ಗುಣಗಳಿರ್ತವೆ. ಅದನ್ನ ನೋಡಿಯೇ ನಾವು ಮನುಷ್ಯರಲ್ಲಿ ಪ್ರಮುಖವಾಗಿ ಅಂತಹ ಗುಣಗಳಿದ್ದಾಗ ಅವನು ಸಿಂಹದಂತೆ, ಅವನು ನಾಯಿಯಂತೆ ಎಂದೆಲ್ಲ ಹೋಲಿಸೋದಿದೆ. ಪ್ರತಿಯೊಂದು ಪ್ರಾಣಿಗಳಲ್ಲಿರುವ ಆ ವಿಶಿಷ್ಟವಾದ ಪ್ರಮುಖ ಗುಣಗಳು ಮನುಷ್ಯರಲ್ಲಿ ಗುಂಪು ಗುಂಪಾಗಿ ಹಂಚಿ ಹೋಗಿರ್ತವೆ. ಅಂದರೆ ತನ್ನದು ಎನ್ನುವ ಪ್ರಮುಖವಾದ ನಿರ್ದಿಷ್ಟವಾದ ಗುಣ ಇಲ್ಲದ ಎಲ್ಲ ಗುಣಗಳ ಒಟ್ಟು ಮೊತ್ತವೇ ಮನುಷ್ಯ ಎನ್ನಬಹುದು. ಅದರಿಂದಾಗಿಯೇ ಬುದ್ಧಿ ಇರುವ ಮನುಷ್ಯ ಏನನ್ನೂ ಮಾಡಬಲ್ಲ ಎನ್ನುತ್ತದೆ ವೇದ. ಸಮಾಜದಲ್ಲಿ ಎರಡು ತರಹದ ದುರ್ಬಲರಿರ್ತಾರೆ. ಒಂದು ಹಣಕಾಸಿನಲ್ಲಿ ಬಡವರು ಮತ್ತು ಶಾರೀರಿಕವಾಗಿ ದುರ್ಬಲರು, ಮತ್ತೊಂದು ಮಾನಸಿಕವಾಗಿ ದುರ್ಬಲರು. ಬಡತನದಲ್ಲೇ ಹುಟ್ಟಿ ಶ್ರೀಮಂತಿಗೆ ಗಳಿಸಲಾಗದವರು, ಕಾಯಿಲೆ, ಅಂಗಹೀನತೆ ಇತ್ಯಾದಿಗಳಿಂದ ನೊಂದವರು, ಅನಾಥರಾದ ಸ್ತ್ರೀಯರು, ಅಪ್ಪ ಅಮ್ಮಂದಿರ ರಕ್ಷಣೆ ಇಲ್ಲದ ಮಕ್ಕಳು, ಒಳ್ಳೆಯವರಾಗಿಯೂ ವಿದ್ಯಾಹೀನತೆಯಿಂದ ಬಳಲುವವರು, ಇವರೆಲ್ಲ ಒಂದು ವರ್ಗದವರು. ಮತ್ತೊಂದು ವರ್ಗ ಎಂದರೆ ಮಾನಸಿಕವಾಗಿ ದುರ್ಬಲರಾದವರು. ಅವರಲ್ಲೂ ಎರಡು ವಿಧ.
ಒಂದು, ಹುಟ್ಟುವಾಗಲೇ ಮಾನಸಿಕ ದೌರ್ಬಲ್ಯವನ್ನ ಹೊತ್ತೇ ಹುಟ್ಟುವವರು. ಮತ್ತೊಂದು, ವಿದ್ಯೆ ಬುದ್ಧಿ ಇಲ್ಲದೆ ಅಹಂಕಾರ, ಅಕ್ರಮ, ಅನಾಚಾರ, ಕೊಲೆ, ದರೋಡೆ ಇತ್ಯಾದಿಗಳನ್ನು ಮಾಡುವವರು. ತಟಕ್ಕನೆ ಒಂದು ಸಂದೇಹ ಬರಬಹುದು, ಅಕ್ರಮ, ಅನಾಚಾರ, ಕೊಲೆ, ದರೋಡೆ ಮಾಡುವವರ ಬಗ್ಗೆ ನಾವೆಂತಹ ಕಾಳಜಿ ವಹಿಸುವುದು? ಇನ್ನೊಬ್ಬರನ್ನ ದರೋಡೆ ಮಾಡುವವರು ದುರ್ಬಲರು ಹೇಗೆ? ಅವರಿಗೇನು ಸಹಾಯ ಮಾಡುವುದು? ಅವರ ಮೇಲೆ ಯಾಕೆ ಕರುಣೆ? ಅಂಥವರಿಗೆ ಶಿಕ್ಷೆ ಕೊಡಿಸುವುದಲ್ಲದೆ ಅವರಿಗೆ ಒಳ್ಳೆಯದನ್ನು ಮಾಡಲು ಹೊರಡುತ್ತಾರಾ ಎನ್ನುವುದು ಆ ಸಂದೇಹ. ವೇದದ ವಿಶಾಲತೆಯನ್ನು ಅರ್ಥ ಮಾಡಿಕೊಳ್ಬೇಕಾದದ್ದು ಇಂತಹ ಸಂದರ್ಭಗಳಲ್ಲೇ. ಕೊಲೆ, ದರೋಡೆ, ಅನಾಚಾರಗಳನ್ನೇಕೆ ಮಾಡ್ತಾರೆ ಅವರು ಅಂದರೆ ಅದು ಅವರ ದೌರ್ಬಲ್ಯವಂತೆ. ವೇದ ಹೇಳುತ್ತೆ, ಅವಕ್ಕೆಲ್ಲ ಕಾರಣ ಅಜ್ಞಾನ. ಜ್ಞಾನ ಇದ್ದರೆ, ಮಾಡುವುದು ಕೆಟ್ಟದ್ದು ಎಂದು ತಿಳಿದಿದ್ದರೆ ಅವರು ಅಂತಹ ಕೆಲಸ ಮಾಡುವುದಿಲ್ಲ. ತಿಳಿದವರು ಅವರಿಗೆ ಜ್ಞಾನವನ್ನು ಕೊಡಬೇಕು. ಹೀಗೆ ಮಾಡಿದ್ದರಿಂದ ಹೀಗಾಗತ್ತೆ ಎಂಬ ಜ್ಞಾನ ಅವರಿಗಿದ್ದರೆ ಅವರು ಹಾಗೆ ಮಾಡೋದಿಲ್ಲ. ಕಳ್ಳತನ, ದರೋಡೆ, ಅಕ್ರಮ, ಅನಾಚಾರ, ಮೋಸ ಎಲ್ಲವೂ ಅಷ್ಟೇ, ಅವುಗಳಿಂದ ಲಾಭ ಎಂದುಕೊಂಡಿರ್ತಾರಷ್ಟೇ. ತತ್ಕಾಲದಲ್ಲಿ ಲಾಭವೂ ಸಿಗುತ್ತೆ, ಆದರೆ ಅದರ ಆಳಕ್ಕಿಳಿದು ನೋಡುತ್ತಾ ಹೋದಂತೆ ನ್ಯಾಯವಾದ ದಾರಿಗಳ ಸಂಪಾದನೆಯೇ ಹೊರತು ಬೇರೆ ಯಾವ ಅಡ್ಡದಾರಿಗಳು ಸುಖವನ್ನು ಕೊಡೋದಿಲ್ಲ. ಆದರೆ ಕೆಲವರು ಅಂಥದ್ದನ್ನು ಮಾಡುವುದು ಸುಖ ಸಿಗುತ್ತೆ ಎಂಬ ಭ್ರಮೆಯಿಂದಲೇ. ಯಾವ್ಯಾವುದರಿಂದ ನಿಜವಾದ ಸುಖ ಸಿಗುತ್ತೆ ಎನ್ನುವುದನ್ನು ತಿಳಿಯುವುದು ಜ್ಞಾನ. ಮತ್ಯಾವುದರಿಂದಲೂ ಸುಖ ಸಿಗುತ್ತೆ ಎಂದು ತಪ್ಪಾಗಿ ತಿಳಿಯುವುದು ಅಜ್ಞಾನ. ಹಾಗೆ ಅಜ್ಞಾನದಿಂದ ಮಾಡುವವರಿಗೆ ಯಾವುದರಿಂದ ಏನಾಗುತ್ತೆ ಎಂಬ ತಿಳುವಳಿಕೆ ಕೊಡುವ ಕೆಲಸವನ್ನೇ ಜ್ಞಾನಿಗಳು ಮಾಡಬೇಕಾದದ್ದು. ಆದರೆ ಇದು ಮಠ ಕಟ್ಟಿಕೊಂಡವರು, ಕಾವಿ ಧರಿಸಿರುವವರು, ತಮ್ಮ ತಮ್ಮ ಜಾತಿಗೆ ಪ್ರೋತ್ಸಾಹ ನೀಡಿ ಬೆಳೆಸುವವರನ್ನೇ ಜ್ಞಾನಿಗಳು ಎಂದು ತಪ್ಪಾಗಿ ತಿಳಿದಿದ್ದೇವೆ. ಮಠದ ಆಸ್ತಿ ಬೆಳೆಸುವವರನ್ನ ಗುರುಗಳು ಎಂದು ಕರೆಯುತ್ತೇವೆ. ವಿದ್ಯೆ ಜ್ಞಾನ ಕೊಟ್ಟು ನಾಲ್ಕು ಜನಕ್ಕೆ ಹಿತವಾಗುವವರು ಮಠಾಧೀಶರಾದರೆ ಮಾತ್ರ ಅಂಥವರನ್ನ ಒಪ್ಪಿಕೊಳ್ಳುವ ಜ್ಞಾನ ನಮಗಿರಬೇಕು. ಇಲ್ಲದಿದ್ದರೆ ಅವರು ತಮ್ಮ ಸುಖಕ್ಕಾಗಿ ಇತರರ ಅಜ್ಞಾನವನ್ನ ಬಂಡವಾಳ ಮಾಡಿಕೊಳ್ಳುವವರು ಅಷ್ಟೇ. ಯಾರು ಏನು ಎನ್ನುವ ಸ್ಪಷ್ಟವಾದ ಕಲ್ಪನೆ ನಮಗೆ ಬೇಕು. ವೇದದಲ್ಲಂತೂ ಮಠಗಳ ಕಲ್ಪನೆ ಇಲ್ಲ. ಅದು ಹೇಳುವುದು ಯಾವ ಆಸ್ತಿಯ ಬಗ್ಗೆ ಯೋಚಿಸದೆ ಎಲ್ಲವನ್ನು ತೊರೆದು ನಿರ್ಭಯವಾಗಿ ಸತ್ಯ ಜ್ಞಾನ ಪ್ರಸಾರ ಮಾಡುವ ಪರಿವ್ರಾಜಕರ ಬಗ್ಗೆ. ವೇದ ಹೇಳುತ್ತೆ, ನಿಜಕ್ಕೂ ಬಲಶಾಲಿಗಳೆಂದರೆ ಜ್ಞಾನವಂತರಂತೆ. ಸಂಯಮಿಗಳು ಹಣ ಶರೀರ ಬಲವಿದ್ದರೂ ಇರದಿದ್ದರೂ ಜ್ಞಾನವಿರುವವರು ಅತ್ಯಂತ ಬಲಶಾಲಿಗಳಾಗಿಯೇ ಇರುತ್ತಾರೆ. ಇಲ್ಲಿ ಮನುಷ್ಯರು ಮಾತ್ರ ಅಲ್ಲ, ನಮ್ಮ ಜೊತೆಗೆ ಸಹಜೀವಿಗಳಾಗಿ ಬದುಕುವ ಪ್ರಾಣಿ ಪಕ್ಷಿ ವರ್ಗಗಳನ್ನು ಕೊಲ್ಲದೆ ಅವು ಕಷ್ಟದಲ್ಲಿದ್ದಾಗ ಅವಕ್ಕೆ ಸಹಕಾರ ನೀಡುವುದು ಕೂಡ ಮನುಷ್ಯ ಧರ್ಮವೇ. ಶಾಲೆಯಲ್ಲಿ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಶಿಕ್ಷೆ ಕೊಡುವುದು ಅವರು ತಮ್ಮ ತಪ್ಪನ್ನರಿತು ಉತ್ತಮರಾಗಲಿ ಎಂಬ ಕಾರಣಕ್ಕೆ. ಯಾವುದೇ ಶಿಕ್ಷೆಯನ್ನಾಗಲಿ ಕೊಡುವುದು ಅವರಿಗೆ ಶಿಕ್ಷಣ ಸಿಗಲಿ ಎಂದೇ. ಅಂದರೆ ಶಿಕ್ಷೆಯಿಂದ ಅವರ ಮನಃ ಪರಿವರ್ತನೆಯಾಗಬೇಕು. ಶಿಕ್ಷಣದೊಂದಿಗೆ ಅಂತಹ ಶಿಕ್ಷೆಯನ್ನೇ ಅವರಿಗೆ ನೀಡಬೇಕು. ಅದಕ್ಕಾಗಿ ರಾಜಧರ್ಮದ ಬಗ್ಗೆಯೂ ವೇದ ವಿಸ್ತಾರವಾಗಿ ಹೇಳುತ್ತೆ. ಅಜ್ಞಾನದಿಂದ ಪಾಪ ಕಾರ್ಯವನ್ನ ಮಾಡ್ತಾರೆ. ಪಾಪವನ್ನ ದ್ವೇಷಿಸು, ಪಾಪಿಯನ್ನಲ್ಲ, ಪಾಪಿಯನ್ನ ಪುಣ್ಯವಂತನನ್ನಾಗಿ ಮಾಡಲು ಪ್ರಯತ್ನಿಸು ಎನ್ನುತ್ತದೆ ವೇದ. ಇಲ್ಲಿ ಯಾವುದು ಅಜ್ಞಾನ? ತಾನು ಮಾಡುವುದರ ಪರಿಣಾಮ ಏನು ಎನ್ನುವುದನ್ನು ತಿಳಿಯದಿರುವುದು ಅಜ್ಞಾನ.
ಅವರ ಅಜ್ಞಾನವನ್ನು ಹೋಗಲಾಡಿಸಬೇಕಾದದ್ದು ಜ್ಞಾನವಿರುವವರು. ಮಾನವೀಯತೆ ಎಂದರೆ ಕಷ್ಟಕ್ಕೊಳಗಾದವರಿಗೆ, ನೊಂದವರಿಗೆ ಸಹಾಯ ಮಾಡುವುದು, ಕೆಳಕ್ಕೆ ಬಿದ್ದಿರುವವರನ್ನ ಮೇಲೆತ್ತುವುದು, ಅವರನ್ನ ಕರುಣಾಭಾವದಿಂದ ನೋಡುವುದು. ಋಗ್ವೇದದಲ್ಲೂ ಇದನ್ನೇ ವಿವರಿಸುತ್ತೆ. ಉತ ದೇವ ಅವಹಿತಂ ದೇವ ಉನ್ನಯಥಾ ಪುನಃ ಉತಾಗ ಕೃಶಂ ದೇವ ದೇವ ಜೀವಯಥಾ ಪುನಃ ಎಂದಿದೆ. ಅಂದರೆ ದಾನಶೀಲರಾದ ವಿದ್ವಾಂಸರೇ ಕೆಳಗೆ ಬಿದ್ದವನನ್ನ ಮತ್ತೆ ಮೇಲಕ್ಕೆತ್ತಿರಿ, ಪ್ರಕಾಶವಂತರಾದ ಪುಣ್ಯಾತ್ಮರೇ ಪಾಪ ಮಾಡುವವನಲ್ಲಿ ಮರಳಿ ನವಜೀವನವನ್ನ ತುಂಬಿಸಿರಿ ಎಂದು. ಆದರೆ ನಾವು ನಾಗರಿಕರು ಎಂದುಕೊಳ್ಳುವಾಗ ಅನಾಗರಿಕ ನಡತೆಯವರನ್ನ ಕಂಡು ಅಸಹ್ಯವನ್ನ ಪಟ್ಟುಕೊಳ್ತೇವೆ. ನಮ್ಮೊಂದಿಗೆ ಚಾಂಡಾಳರು, ರೋಗ ಪೀಡಿತರು, ಬೀದಿಯಲ್ಲಿರುವವರು, ಅನಾಚಾರ, ಕಳ್ಳತನ, ದರೋಡೆ ಮಾಡುವ ದುರ್ನಡತೆಯವರು, ಚಟಕ್ಕೆ ದಾಸರಾದವರು ಇರ್ತಾರೆ. ಹೊಲಸನ್ನ ತಿನ್ನುವ ನಾಯಿ, ಕಾಗೆಯಂತಹ ಪ್ರಾಣಿಗಳು ಇರ್ತವೆ. ಅವರ ಮೇಲೂ ಕನಿಕರವಿಟ್ಟು ಅವರಿಗೂ ಅನ್ನದಾನ ಮಾಡಿ, ಜ್ಞಾನದ ಅವಶ್ಯಕತೆ ಇರುವವರಿಗೆ ಜ್ಞಾನ ನೀಡಿ ಅವರು ಸುಖವಾಗಿರುವಂತೆ ನೋಡಿಕೊಳ್ಳಿ ಎನ್ನುತ್ತೆ ವೇದ. ಅಲ್ಲದೆ ಕೆಳಗೆ ಬಿದ್ದವನನ್ನ ಮತ್ತೆ ಮೇಲೆತ್ತಿ ಎನ್ನುವುದು ವೇದದ ಸಾರಾಂಶ. ಈ ಸಂಚಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.